GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ. ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಶ್ರೀ ಮಡಿವಾಳ ಮಾಚಿದೇವರ ದೇವಸ್ಥಾನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮಹಾಮಂಗಳಾರತಿ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಅದರ ಜೊತೆಗೆ ಅನ್ನದಾಸೋಹದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅಲ್ಲಿ ಮಡಿವಾಳ ಸಮಾಜದ ಅನೇಕ ಮುಖಂಡರು, ಸದಸ್ಯರು ಮತ್ತು ಮಹಿಳೆಯರು ಹೆಚ್ಚಾಗಿ ಅಲ್ಲಿ ಸೇರಿದರು. ಶ್ರಾವಣ ಮಾಸದ ಆರಂಭದಲ್ಲಿ, ಆಮೇಲೆ ಈ ಭೀಮನ ಅಮಾವಾಸ್ಯೆ, ಪಂಚಮಿ ಅಮಾವಾಸ್ಯೆ ಅಂತ ಕರೀತಾರೆ. ಆ ಪಂಚಮಿ ಅಮಾವಾಸ್ಯದ ಪ್ರಯುಕ್ತ ಒಂದು ಅನ್ನದಾಸೋಹ ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಮಡಿವಾಳ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀನಿವಾಸ್ ಕಟ್ಟಿಮನಿ ಫ್ಯಾಮಿಲಿಯವರು, ಅಂದರೆ ಅವ್ರ ಕುಟುಂಬದವರು ದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿತ್ತು ಮತ್ತು ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಕೆಲವು ಸಂಗತಿಗಳನ್ನು ಅವ್ರು ಹೇಳಿದರು. ಮಡಿವಾಳರ ಪ್ರಕಾಶ್ ಅಂತ ಹೇಳ್ಬಿಟ್ಟು ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಆಗಿದ್ದಾರೆ ಆ ಸಮಾಜದ ಖಜಾಂಚಿ. ಅವರು ಒಳ್ಳೆಯ ವಿಷಯಗಳನ್ನು ಇವತ್ತು ಹೇಳಿದ್ದಾರೆ. ಅದ್ರ ಬಗ್ಗೆ ಒಂದು ವರದಿ ಇದೆ. ಏನು ಅಂತ ಹೇಳಿದ್ರೆ, ಮಡಿವಾಳ ಮಾಚಿ ದೇವರಿದಾರಲ್ಲ, ಅವರು ಬಸವಣ್ಣನ ದೇವರ ಹಿಪ್ಪರಿಗೆಯಲ್ಲಿ ಇದ್ದವರು, ಬಸವಣ್ಣನ ಜೊತೆಗೆ ಇದ್ದವರು. ಅವರನ್ನು ಬಸವಣ್ಣನವರು ಮಾಚಿದೇವ ತಂದೆ ಅಂತ ಕರಿತಾ ಇದ್ರು ಅಂತ ಅವ್ರು ಹೇಳಿದರು. ಆಮೇಲೆ ಬಸವಣ್ಣನವರ ವಚನಗಳನ್ನು ಮತ್ತು ಅಲ್ಲಿ ಶರಣರುಗಳನ್ನು ಸಂರಕ್ಷಣೆ ಮಾಡಿದ್ದು ಮಾಚಿದೇವರು ಅನ್ನುವಂಥ ವಿಷಯವನ್ನು ಅವ್ರು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, 12ನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಕ್ರಾಂತಿಯನ್ನು ಮಾಡ್ತಾರೆ. ಹರಿಜನರನ್ನ ಮತ್ತು ಬ್ರಾಹ್ಮಣರನ್ನ ಅದರ ಸಂಬಂಧ ಬೆಳೆಸಿ ಮದುವೆ ವಿವಾಹ ಏರ್ಪಾಟು ಮಾಡ್ತಾರೆ. ಆ ವಿವಾಹ ಮಾಡಿದ ನಂತರ ಒಂದು ಕ್ರಾಂತಿ ಆಗ್ತದೆ. ಕ್ರಾಂತಿಯ ಬೆನ್ನಲ್ಲೇ ಒಂದು ದಂಗೆ ಆಗ್ತದೆ. ಆ ಬಿಜ್ಜಳನ ಸಂಸ್ಥಾನದಲ್ಲಿ ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದಾದ ನಂತರ ಅವರ ಸಂರಕ್ಷಣೆ ಯಾರು ಮಾಡಬೇಕು ಅಂತ ಬಂದಾಗ, ವಚನಗಳನ್ನು ಸುಟ್ಟು ಹಾಕಬೇಕು ಅಂತ ಹೇಳಿದಾಗ ಅಲ್ಲಿ ಬಸವಣ್ಣನವರು ಮಾಚಿದೇವರನ್ನ ಕರೆದ್ಬಿಟ್ಟು ತಾವು ವಚನಗಳನ್ನು ಸಂರಕ್ಷಿಸಬೇಕು ಮತ್ತು ಶರಣ ಸಂಸ್ಕೃತಿಯನ್ನ ಮುಂದೆ ಸಾಗಲಿಕ್ಕೆ ಅವ್ರನ್ನೆಲ್ಲ ರಕ್ಷಿಸಬೇಕು ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಆ ವಿಷಯವನ್ನ ಪ್ರಕಾಶ್ ಅವರು ಮಾತನಾಡಿದ್ದಾರೆ. ಆಮೇಲೆ ಸರ್ಕಾರವು ಮಡಿವಾಳರ ಸಮಾಜವನ್ನ SC ಪಟ್ಟಿಗೆ ಸೇರಿಸಬೇಕು ಅಂತೇಳಿ ಶ್ರೀನಿವಾಸ್ ಅವರು ಇದೇ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾರೆ. ಅದರ ಬಗ್ಗೆ ಒಂದು ವರದಿ ಇದೆ, ನೋಡೋಣ ಬನ್ನಿ. ಹೇಳಿ ಶ್ರೀನಿವಾಸ್.
ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ. ನಾವು ಸುಮಾರು 17 ರಾಜ್ಯಗಳಲ್ಲಿ ನಮ್ಮನ್ನು ಮಡಿವಾಳರನ್ನು SC ಪಂಗಡಕ್ಕೆ ಸೇರಿಸಿದ್ದಾರೆ. ಹಾಗೇನೆ 5 ಕೇಂದ್ರಾಡಳಿತ ಪ್ರದೇಶದಲ್ಲಿ ನಾವು SC ಕ್ಯಾಟಗರಿಯಲ್ಲಿದ್ದೇವೆ. ಹಲವಾರು ಬಾರಿ ನಮಗೆ ಹಿಂದೆ ಯಡಿಯೂರಪ್ಪರಿದ್ದಾಗ ಪ್ರೊಫೆಸರ್ ಅನ್ನಪೂರ್ಣಮ್ಮ ಅಂತ ಹೇಳಿ ಮಡಿವಾಳರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಅಂತ ಹೇಳಿ ಒಂದು ಪ್ರೊಫೆಸರ್ ಅವರು ನೇಮಕ ಮಾಡಿದ್ರು. ಅವರು ಅಧ್ಯಯನ ವರದಿ ಸಲ್ಲಿಕೆ ಆದ್ಮೇಲೆ ಹೌದು ಇವರು ಮಡಿವಾಳರು SC ಪಟ್ಟಿಗೆ ಸೇರ್ಲಿಕ್ಕೆ ಅರ್ಹರಿದ್ದಾರೆ ಅಂತ ಹೇಳಿ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಿ ಆದ್ಮೇಲೆ ನಮ್ಮ ಕುಲ ಗುರುಗಳಾಗಿರ್ತಕ್ಕಂಥ ಶ್ರೀ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳು ಇದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಹತ್ರ ಹಲವಾರು ಬಾರಿ ಈ ಡೆಲ್ಲಿಯಲ್ಲಿ ಕೂಡ ನಮ್ದು ಅಹೋರಾತ್ರಿ ಧರಣಿ ಮಾಡಿ ನಮ್ದು ಸೇರ್ಸ್ಬೇಕು ಅಂತಂದಾಗ ನಮ್ದು SC ಈ ಕ್ಯಾಟಗರಿಯಲ್ಲಿ ಇವರು ಸೇರ್ಲಿಕ್ಕೆ ಅರ್ಹರಿದ್ದಾರೆ ಅಂದ್ರೂ ಕೂಡ ಅದು ಯಾಕೋ ನಮ್ಮ ದುರದೃಷ್ಟವೇನೋ ನಾವಿನ್ನೂ ಇದಕ್ಕೆ ಹೋಗಕ್ಕಾಗಿಲ್ಲ. ಮಾನ್ಯ ಎಲ್ಲ ಈ ಸರ್ಕಾರಕ್ಕೆ ನಮ್ದೊಂದು ಮಡಿವಾಳ ಸಮಸ್ತ ಕರ್ನಾಟಕ ರಾಜ್ಯದ ಮಡಿವಾಳರ ಒಂದು ಮನವಿಯನ್ನು ನಾನು ಹೇಳ್ತಾ ಇದ್ದೇನೆ. ದಯವಿಟ್ಟು ನಮ್ಮನ್ನು SC ಪಟ್ಟಿಗೆ ಸೇರಿಸಲಿಕ್ಕೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತೇನೆ.
ಹೇಳೋದೇನೆಂದ್ರೆ 12ನೇ ಶತಮಾನದ ಏನು ಅನುಭವ ಮಂಟಪ ಮತ್ತು ಬಸವ ಸಾಹಿತ್ಯ ಮತ್ತು ಬಸವ ಶರಣರು ಏನು ಸಮಕಾಲೀನರಿದ್ರು, ಅದರಲ್ಲಿ ಅಗ್ರಮಾನ್ಯರು ಕೂಡ ಮಾಚಿದೇವರಾಗಿರ್ತಾರೆ. 12ನೇ ಶತಮಾನದಲ್ಲಿ ಏನು ಅನುಭವ ಮಂಟಪ ಮತ್ತು ಏನು ಸ್ಟಾರ್ಟ್ ಆಗಿರ್ತೈತಿ, ಅದರಲ್ಲಿ ಮಾಚಿದೇವರು ಒಬ್ಬ ಮಹಾನ್ ಶರಣರವರು. 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಆಡಳಿತ ಇರ್ತೈತಿ. ಬಿಜ್ಜಳ ರಾಜರ ಆಡಳಿತದಲ್ಲಿ ಬಸವಣ್ಣವರು ಆ ಒಂದು ಆಸ್ಥಾನದ ಮಂತ್ರಿಗಳಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಮಾಚಿದೇವರು ಅಲ್ಲಿ ಅನುಭವ ಮಂಟಪದಲ್ಲಿ ಒಬ್ಬ ಸದಸ್ಯರಾಗಿ ಆ ಅನುಭವ ಮಂಟಪಕ್ಕೆ ಬರ್ತಕ್ಕಂಥ ಶರಣರನ್ನ ಅವರು ಅಗ್ನಿ ಪರೀಕ್ಷೆಗೆ ಗುರಿ ಮಾಡಿ ಅವರನ್ನ ಅನುಭವ ಮಂಟಪಕ್ಕೆ ಕರೆದುಕೊಳ್ತಕ್ಕಂಥ ಕೆಲಸವನ್ನು ಅಲ್ಲಮಪ್ರಭುಗಳು ಮತ್ತು ಬಸವಣ್ಣವರು ಮಾಚಿದೇವರಿಗೆ ವಹಿಸಿರ್ತಾರೆ. 12ನೇ ಶತಮಾನದಲ್ಲಿ ಈಗೇನ ಬಸವಣ್ಣವರು ಹರಿಜನಕ್ಕೂ ಮತ್ತು ಬ್ರಾಹ್ಮಣರಿಗೆ ವಿವಾಹ ಮಾಡಿದ ಮೇಲೆ ಅಲ್ಲಿ ಕಲ್ಯಾಣದಲ್ಲಿ ಒಂದು ಕ್ರಾಂತಿ ನಡೀತೈತಿ. ಕ್ರಾಂತಿ ಆದ ನಂತರ ಅಲ್ಲಿ ಬಸವಣ್ಣವರು ಒಂದು ಅವನತಿ ಆಗಿರ್ತೈತಿ. ಅದ್ರ ನಂತರ ಬಸವಣ್ಣವರು
ಅಲ್ಲ, ಕ್ರಾಂತಿ ಆದ್ಮೇಲೆ ಬಹಳಷ್ಟು ದಂಗೆಗಳಾಗ್ತವೆ.
ಹೌದು, ಕ್ರಾಂತಿ 12ನೇ ಶತಮಾನ ಅಲ್ಲೇನ ಈಗ ವಿಜಯನಗರ ಅಲ್ಲ, ಬಿಜ್ಜಳ ರಾಜನ ಕಾಲದಲ್ಲಿ ಒಂದು ಕ್ರಾಂತಿ ಆಗ್ತತಿ. ಕ್ರಾಂತಿಗೆ ಆದ್ಮೇಲೆ ಬಸವಣ್ಣವರು ತಮ್ಮ ಪದತ್ಯಾಗವನ್ನು ಮಾಡಿ ತಾವು ತಮ್ಮ ದಾರಿಯನ್ನ ತಾವು ನೋಡ್ಕೊಂತಾರೆ. ಅದಾನಂತರ ಬಸವಣ್ಣವರು ಮಾಚಿದೇವರನ್ನ ಕರೆದು ಇವೆಲ್ಲ ಶರಣರ ಸಮೂಹವನ್ನು ಮತ್ತು ಎಲ್ಲರೂ ರಚಿಸತಕ್ಕಂತ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡುವ ಹೊಣೆಗಾರಿಕೆಯನ್ನು ಬಸವಣ್ಣವರು ಮಡಿವಾಳ ಮಾಚಿದೇವರಿಗೆ ವಹಿಸ್ತಾರೆ. ಅವ್ರು ಬಸವಣ್ಣವರು ವಹಿಸಿರ್ತಕ್ಕಂತ ಆ ಒಂದು ಜವಾಬ್ದಾರಿಯನ್ನ ಮಾಚಿದೇವರು ಚಾಚು ತಪ್ಪದೆ ಅವರ ಆಜ್ಞೆಯಂತೆ ಎಲ್ಲಾ ಶರಣರನ್ನ ಬೆನ್ನಿಗೆ ಕಟ್ಟಿಕೊಂಡು ಅವರು ರಚನೆ ಮಾಡಿರ್ತಕ್ಕಂಥ ವಚನ ಸಾಹಿತ್ಯವನ್ನು, ಆ ವಚನ ಭಂಡಾರವನ್ನು ತೆಗೆದುಕೊಂಡು ತಾವು ಮುಂದೆ ಹೋಗಬೇಕಾದ್ರೆ ಅನೇಕ ವಿಘ್ನಗಳು ಅವರಿಗೆ ಎದುರಾಗ್ತವೆ. ಬಿಜ್ಜಳ ರಾಜನ ಸೈನಿಕರು ಬಂದು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಚಿದೇವರು ಅವರೆಲ್ಲರನ್ನು ಸಂಹಾರ ಮಾಡಿ ಆ ವಚನವನ್ನು ಮತ್ತು ಶರಣರನ್ನು ರಕ್ಷಣೆ ಮಾಡಿಕೊಂಡು ಮುಂದೆ ನುಗ್ಗುವಾಗ ಅಲ್ಲಿಗೂ ಕೂಡ ಬಿಜ್ಜಳ ರಾಜರ ಒಂದು ಕಾಲ ಮುಗಿತೈತಿ. ಅವ್ರ ನಂತರ ಅವ್ರ ಮಕ್ಕಳು ಕೂಡ ಅಧಿಕಾರಕ್ಕೆ ಬರ್ತಾರೆ. ಅವರು ಕೂಡ ಈ ಇವ್ರೇನು ಶರಣರ ಒಂದು ವಚನವನ್ನು ನಾವು ಹಾಳು ಮಾಡಬೇಕು, ಆ ವಚನವನ್ನು ಸುಟ್ಟಾಕ್ಬೇಕು, ಅವ್ರು ಸುಟ್ಟಾಕಿದ ಮೇಲೆನೆ ಇವರು ಗರ್ವ ಮುರಿತೈತೆ ಅಂತಂದೇಳಿ ಪಣ ತೊಟ್ಟು ಬಿಜ್ಜಳ ರಾಜನ ಮಕ್ಕಳು ಅವರು ಶರಣರ ಮೇಲೆ ಅಟ್ಯಾಕ್ ಮಾಡಿದಾಗ ಮಾಚಿದೇವರು ಕೂಡ ಅವರನ್ನು ಹಿಮ್ಮೆಟ್ಟಿ ಈ ಅನೇಕ ಹಿಮ್ಮೆಟ್ಟಿ ಎಲ್ಲಾ ಶರಣರನ್ನ ರಕ್ಷಣೆ ಮಾಡಿ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಕೀರ್ತಿ ಇವತ್ತು ಜಗತ್ತಿಗೆ ಆ ವಚನಗಳನ್ನ ನೀಡಿದಂತ ಕೀರ್ತಿ ವಚನ ರಕ್ಷಕ ಮಡಿವಾಳ ಮಾಚಿದೇವರಿಗೆ ಸಲ್ತೈತಿ ಅಂತಂದೇಳಿ ಈ ನಿಮ್ಮ ಮುಖಾಂತರ
ಮಡಿವಾಳ ಮಾಚಿದೇವರು.
ಅಂದ್ರೆ ಇತಿಹಾಸದಲ್ಲಿ ಮಡಿವಾಳ ಮಾಚಿದೇವರು ಅಂತ ಹೇಳಿದ್ರೆ ವಚನಗಳನ್ನು ಸಂರಕ್ಷಣೆ ಮಾಡಿದವರು, ಬಸವಣ್ಣನ ತತ್ವಗಳನ್ನೆಲ್ಲ ಪಾಲಿಸಲಿಕ್ಕೆ ಅವರು ಕಣ್ಕಣ ಬಗ್ಗರಾಗಿದ್ರು ಅಲ್ವಾ?
ಹೇಳಲಿಕ್ಕೆ ಬಯಸ್ತೀನಿ.
ಇದ್ದಿದ್ದು ಹೌದು.
ಆಮೇಲೆ ಅವರನ್ನ ನೀವು ವೀರಭದ್ರನ ಅವತಾರ ಅಂತ ಕರೀತೀರಾ ಹೇಗೆ?
ಹೌದು, ವೀರಭದ್ರಾವತಾರಿ ವೀರಗಂಟಿ ಮಡಿವಾಳ ಮಾಚಿದೇವ ಅಂತಾನೂ ಅದು ನಮಗೆ ಉಲ್ಲೇಖನ ಅಥವಾ ಈ ಬಸವಾದಿ ತತ್ವಗಳಲ್ಲಿ ಆಮೇಲೆ ನಮ್ಮ ಮಡಿವಾಳ ಮಾಚಿದೇವರ ಒಂದು ಇದರ ಇತಿಹಾಸದಲ್ಲಿ ನಮಗೆ ನಾವು
ಹ್ಮ್ ಹ್ಮ್
ಉಲ್ಲೇಖ ಆಗಿದೆ
ಉಲ್ಲೇಖ ಆಗ್ತತೆ.
ಉಲ್ಲೇಖ ಇದೆ.
ಹಾ ಹಾ ಬಹಳ ಜನಕ್ಕೆ ಗೊತ್ತಿಲ್ಲ ಇದು ಆಕ್ಚುಲಿ. ಅಲ್ಲ, ನಿಮ್ಮವ್ರಿಗೆ ಗೊತ್ತಿರ್ಬೇಕು, ಬಹಳ ಜನಕ್ಕೆ ಗೊತ್ತಾಗಲ್ಲ. ನಮ್ಮ ಮಡಿವಾಳ ಮಾಚಿದೇವರ ಅಂತ ಹೇಳಿದ್ರೆ ಬಸವ ತತ್ವಗಳನ್ನ ಪ್ರಚಾರ ಮಾಡ್ಲಿಕ್ಕೆ ಅವರನ್ನು ಸಂರಕ್ಷಣೆ ಮಾಡಿ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟವರು ಅಲ್ವಾ?
ಸರ. ಏನಂದ್ರೆ ಈ ಮಾಚಿದೇವರು ಏನದಾರಲ್ಲ, ಈ ಬಸವಣ್ಣವರ ತಾಯಿಯ ತವರೂರಿನಲ್ಲಿ ಬಸವಣ್ಣ ಈ ಮಾಚಿದೇವರು ಜನಿಸಿರ್ತಾರೆ.
ಹ್ಮ್ ಹ್ಮ್ ಎಲ್ಲಿ?
ಆ ದೇವರಿಪ್ಪರಿಗೆಯಲ್ಲಿ
ದೇವರಹಿಪ್ಪರಗಿ, ಬಸವ ಕಲ್ಯಾಣದ ದೇವರಹಿಪ್ಪರಗಿ.
ದೇವರಿಪ್ಪರಿಗೆ.
ಮಾಚಿದೇವರು ಜನಿಸಿದ್ದು ದೇವರಿಪ್ಪರಿಗೆಯಲ್ಲಿ.
ಹಾ,
ಬಸವಣ್ಣವರ ತಾಯಿ ತವ್ರ ಮನೆ ಕೂಡ ದೇವರಿಪ್ಪರಿಗೆ.
ಎರಡು.
ಅಲ್ಲಿಗೆ ಬಸವಣ್ಣವರು ಬಾಲ್ಯದಲ್ಲಿ ಆ ದೇವರಿಪ್ಪರಿಗೆ ಹೋಗ್ಬೇಕಾದ್ರೆ ಬಸವಣ್ಣವ್ರಿಗೆ ಮತ್ತು ಮಾಚಿದೇವರಿಗೆ ಒಂದ್ ಸ್ವಲ್ಪ ಸಂಬಂಧ ಇರ್ತೈತೆ ಅಲ್ಲಿ ಇರ್ತೈತಿ.
ಹ್ಮ್ ಎಸ್.
ಆ ಸಂಬಂಧದಿಂದ ಅವರು ಬಹಳ ಅನ್ಯೋನ್ಯವಾಗಿ ಕೂಡ ಇರ್ತಾರೆ. ಆದ್ರೂ ಬಸವಣ್ಣವರು ಮಾಚಿದೇವರನ್ನ ಮಾಚಿದೇವರು ಮಾಚಿ ತಂದೆ ಅಂತಲೇ ಕರೀತಿದ್ರು.
ಹ್ಮ್ ಹ್ಮ್
ಎಲ್ಲಾ ಶರಣರ ಸಮೂಹದಲ್ಲಿ ಇರ್ತಕ್ಕಂಥ ಬಸವಾದಿ ಶರಣರು ಮಾಚಿದೇವರನ್ನ ಮಾಚಿ ತಂದೆ ಅಂತಲೇ ಅವರು ಕರಿತಾ ಇದ್ರು ಆ ಹಿಂದಿನ ಕಾಲದಲ್ಲಿ. ಅಷ್ಟು ಒಂದು ಘನತೆಯನ್ನು ಗೌರವ ಇಟ್ಟಿರ್ತಕ್ಕಂಥವ್ರು ಮಾಚಿದೇವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಹ್ಮ್ Thank you. ಇವತ್ತು
ಇವತ್ತು ನಾವು ಶ್ರಾವಣ ಮಾಸದ ಪ್ರಯುಕ್ತ ಅಂದ್ರೆ ನಾವು ಪ್ರತಿ ತಿಂಗಳು ನಮ್ಮ ಕುಲ ದೇವರಾಗಿರ್ತಕ್ಕಂಥ ಮಡಿವಾಳ ಮಾಚಿದೇವರಿಗೆ ಅಭಿಷೇಕ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಪ್ರತಿ ತಿಂಗಳು ನಾವು ನಮ್ಮ ಮಡಿವಾಳ ಬಂಧುಗಳು ತಿಂಗಳಿಗೆ ಒಬ್ಬ ದಾನಿಗಳು ಸರದಿಯ ಪ್ರಕಾರ ನಾವು ನಮ್ಮ ಕುಲದೇವರಿಗೆ ನಾವು ಅಭಿಷೇಕ ಮತ್ತು ಪೂಜೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಈ ಶ್ರಾವಣ ಮಾಸದ ಒಂದು ಶುಭ ಸಮಾರಂಭ ಅಂದ್ರೆ ನಾವು ಇಡೀ ಎಲ್ಲಾ ಸಮುದಾಯಗಳಿಗೆ ನಮ್ಮ ಕುಲದೇವರು ಆಶೀರ್ವಾದದೊಂದಿಗೆ ಸಂತೃಪ್ತವಾಗಿ ಮಳೆ ಬೆಳೆ ಐಶ್ವರ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಕುಲದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ. ಹಾಗೇನೆ ಸರ್ವ ಧರ್ಮೀಯರಿಗೂ ಒಳಿತಾಗಲಿ ಎನ್ನುವ ಒಂದು ಸಂದೇಶವನ್ನು ನಾನು ನೀಡುತ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ನೂತನ ದೇವಸ್ಥಾನ ನಿರ್ಮಾಣ ಆದಾಗ ಹಳೆಯ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮೂರ್ತಿಯ ದಾನಿಗಳು ಅಂತ ಹೇಳಿ, ಅದು ಅವತ್ತಿನ ಕಾಲಕ್ಕೆ ಅವ್ರು ಏನ್ ಕೊಟ್ಟಿದ್ರು ಅದು ದೊಡ್ಡದಲ್ಲ. ಇವತ್ತಿನ ಕಾಲಕ್ಕೆ ಸುಮಾರು 3 ಲಕ್ಷ ಬೆಲೆ ಬಾಳುವಂತ ಒಂದು ಮೂರ್ತಿಯನ್ನು ಕೊಡಗೈ ದಾನಿಗಳು ಅಂತ ಹೇಳ್ತೀವಿ. ನಮ್ಮ ತಾಲೂಕು ಸಂಘದ ಉಪಾಧ್ಯಕ್ಷರು, ಅವರ ತಾಯಿಯಾಗಿರ್ತಕ್ಕಂಥ ಶ್ರೀಮತಿ ಗಂಗಮ್ಮ, ಗಂಗಮ್ಮ ಎದ್ದು ಸ್ವಲ್ಪ ಎದ್ದು ನಿಂತು ಹಿಂಗಮ್ಮ. ಶ್ರೀ ದುರ್ಗಪ್ಪ, ಶ್ರೀಮತಿ ಗಂಗಮ್ಮ ಇವರನ್ನು.
ಶ್ರುತಿ ಅಂತೇಳಿ. ಇವತ್ತೇನು ವಿಶೇಷವಾಗಿ ಏನು ಮಾಡ್ತಾ ಇದ್ರಿ ನೀವು?
ವಿಶೇಷವಾಗಿ ಅಂದ್ರೆ ಮಡಿವಾಳ ಮಾಚಿದೇವರದ್ದು ಅಭಿಷೇಕ ಮತ್ತು ಪ್ರಸಾದ ಮಾಡ್ತೀವಿ.
ಹಾಂ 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 ಎಲ್ಲ ಜನರನ್ನೆಲ್ಲ ನಿಮ್ಮ ಸಮುದಾಯದ
ಎಲ್ಲ ಮಡಿವಾಳ ಬಂಧುಗಳೆಲ್ಲ ಪ್ರತಿ ತಿಂಗಳು ಬಂದು ಸಹಕರಿಸಬೇಕಾಗಿ ವಿನಂತಿಸ್ತಿರ್ತೇವೆ. ಎಲ್ಲರೂ ಪ್ರತಿ ತಿಂಗಳು ಬರ್ರಿ ಅಂತಂದೇಳಿ ಕೇಳ್ಕೊಂತೀವಿ.